limex ಕಲ್ಲಿನ ಕಾಗದ. ಮಾನವನು ವಾಸಿಸಲು ಯೋಗ್ಯವಾಗಿರುವ ಭೂಮಿಯು ಇಂದು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಆ ಸಮಸ್ಯೆಗಳು ಯಾವುವು? ಈ ಸಮಸ್ಯೆಗಳು ಏಕೆ ಉಂಟಾಗುತ್ತಿವೆ? ಸಮಸ್ಯೆಗಳಿಗೆ ಕಾರಣಗಳೇನು ಎಂಬ ಪ್ರಶ್ನೆಗಳನ್ನು ನೋಡಿದಾಗ ಅದಕ್ಕೆ ಕೆಲವೊಂದು ಉತ್ತರಗಳು ನಮಗೆ ಸಿಗುತ್ತವೆ. ಅವು ಪ್ರಾಕೃತಿಕ ಮತ್ತು ಮಾನವ ನಿರ್ಮಿತ ಎಂಬ ಅಂಶಗಳು ಸಿಗುವ ಮೂಲಕವಾಗಿ ಈ ಎರಡೂ ಅಂಶಗಳು ಭೂಮಿಯ ಅಧಪತನಕ್ಕೆ ಒಳಗಾಗುವಂತೆ ಮಾಡುತ್ತಿವೆ. ಅದರಲ್ಲಿ ಬಹುಮುಖ್ಯವಾಗಿ ನಾವು ಕಾಣುವ ಸಮಸ್ಯೆ ಎಂದರೆ ಅರಣ್ಯನಾಶ. ಇದನ್ನು ಅಭಿವೃದ್ಧಿ ಚಟುವಟಿಕೆಗಳಾಗಿ, ಕೃಷಿಗೆ, ಮಾನವ ವಾಸಕ್ಕೆ ಎಂಬಂಥ ಹಲವಾರು ಕಾರಣಗಳಿಗಾಗಿ ನಾಶ ಮಾಡುತ್ತಿದ್ದೇವೆ. ಅದರ ಜೊತೆಗೆ ಇನ್ನೊಂದು ಅಂಶವನ್ನು ಸೇರಿಸುವುದಾದರೆ ಕಾಗದ ತಯಾರಿಕೆಯು ಕೂಡ ದೊಡ್ಡದಾಗಿರತಕ್ಕಂತಹ ಸಮಸ್ಯೆಯಾಗಿ ಭೂಮಿಯ ಅಧಪತನಕ್ಕೆ ಒಳಗಾಗುವಂತೆ ಮಾಡುತ್ತಿದೆ. ಕಾಗದ ಎಂಬುದು ಇಂದು ಮನುಷ್ಯನ ಜೀವನದ ಮುಖ್ಯ ಭಾಗವಾಗಿದೆ. ಜೊತೆಗೆ ಜ್ಞಾನ, ಸಾಹಿತ್ಯ, ಕಲೆ ಎಂಬಂತಹ ಅಂಶಗಳನ್ನು ಮುಂದಿನ ಪೀಳಿಗೆಗೂ ತಲುಪಿಸುವಲ್ಲಿ ಇದರ ಪಾತ್ರ ಅತಿ ಮುಖ್ಯವಾಗಿದೆ. ಇದನ್ನು ಭಾರತದಲ್ಲಿ ತಾಳೆಗರಿ, ಬೂರ್ಜ್ವಪತ್ರದ ಮೂಲಕ ಬರವಣಿಗೆಗೆ ಬಳಕೆಯಾಗುವಂತೆ ಮಾಡಲಾಗಿತ್ತು. ಆದರೆ ನಮಗೆ ನಿಜವಾದ ಕಾಗದ ತಯಾರಿಕೆ ಉಂಟಾದ ಮೇಲೆ ಅಭಿವೃದ್ಧಿ ಚಟುವಟಿಕೆಗಳು ಮುಂತಾದವು ಅನ್ನುವು ದೊರೆಯುತ್ತಾ ಹೋಗುತ್ತವೆ. ಹಾಗಾದರೆ ಕಾಗದದ ಹಿನ್ನೆಲೆಯ ಬಗೆಗೆ ಇವಾಗ ನಾವು ತಿಳಿಯುತ್ತಾ ಹೋಗೋಣ. ಹಾಗಾದರೆ ಕಾಗದದ ಬಳಕೆ ಮೊದಲು ಪ್ರಾರಂಭವಾಗಿದ್ದು ಎಲ್ಲಿ ಎಂಬ ಪ್ರಶ್ನೆಗೆ ಚೀನಾದಲ್ಲಿ ಕ್ರಿಸ್ತಶಕ ನೂರ ಐದರಲ್ಲಿ ಟ್ರಾಯ್ ಲುನ್ ಎನ್ನುವವ ಚಕ್ರವರ್ತಿ ಹೋಡಿಯ ಗಮನಕ್ಕೆ ತಂದು ಇದರ ತಯಾರಿಗೆ ಮುಂದಾಗ್ತಾ ಹೋಗ್ತಾನೆ. ಇದಕ್ಕೆ ಇಪ್ಪುನೇರಳೆ ಕಾಂಡವನ್ನು ಚೆನ್ನಾಗಿ ಕುಟ್ಟಿ ಎಳೆ ಎಳೆಯಾಗಿ ಮಾಡಿಕೊಂಡು ಚಿಂದಿ ಬಟ್ಟೆ, ಮೀನಿನ ಬಲೆ ಒಟ್ಟಿಗೆ ಸೇರಿಸಿ ಕುದಿಸಿ ಕಾಗದವನ್ನು ತಯಾರಿಸ್ತಾನೆ. ಇದರ ಬಳಕೆ ಹೆಚ್ಚಿ ರೇಷ್ಮೆ ಮಾರ್ಗದ ಮೂಲಕ ಜಗತ್ತಿಗೆ ಪರಿಚಯವನ್ನು ಮಾಡಿಸಿ ಕೂಡ ಕೊಡ್ತಾರೆ. ಇದಾದ ನಂತರ ಕ್ರಿಸ್ತಶಕ ಆರುನೂರರಲ್ಲಿ ಅಚ್ಚಿನ ಮುದ್ರಣವನ್ನು ಮೊದಲ ಬಾರಿಗೆ ಚೀನಾದಲ್ಲಿ ತರಲಾಯಿತು. ಕ್ರಿಸ್ತಶಕ ಏಳ್ನೂರ ನಲವತ್ತರಲ್ಲಿ ಚೀನಾದಲ್ಲೇ ಮೊದಲ ನ್ಯೂಸ್ ಪೇಪರ್ ಕೂಡ ಮುದ್ರಣವಾಯಿತು. ಕಾಗದವನ್ನು ಹೆಚ್ಚಾಗಿ ಮರಗಳಿಂದ ನಿರ್ಮಾಣ ಮಾಡಲಾಗುತ್ತದೆ. ಇದು ನಮಗೆ ತಿಳಿದಿರ್ತಕ್ಕಂತಹ ವಿಷಯವೇ ಆಗಿದೆ. ಅದಕ್ಕೆ ಬಳಸುತ್ತಿದ್ದ ಮರಗಳು ಕ್ರಿಸ್ಮಸ್ ಟ್ರೀ, ದೇವದಾರು ಮರಗಳು, ಒಂದು ವಿಷಪೂರಿತ ಮರ, ನೀಲಗಿರಿ, ಕರಿಮತ್ತಿ, ಬೀಟೆ ಮೊದಲಾದ ಮರಗಳನ್ನು ಈ ಒಂದು ಕಾಗದ ತಯಾರಿಕೆಗೆ ನಾವು ಬಳಸಿಕೊಳ್ತಾ ಇದ್ದೇವೆ. ಈ ಮರದ ದಿಮ್ಮಿಗಳ ತಿರುಳುಗಳಿಂದ ಕಾಗದ ತಯಾರು ತಯಾರಿಸುತ್ತಿದ್ದರು. ಕಾಟನ್ ಮತ್ತು ಲಿನಿನ್ ಪಲ್ಪ್ಸ್ನಿಂದ ಹೆಚ್ಚು ಬಾಳಿಕೆಗೆ ಬರುವ ಡಾಕ್ಯುಮೆಂಟ್ಗಳು, ನೋಟ್ಗಳು, ಪಾಸ್ಪೋರ್ಟ್ಗಳು, ಸರ್ಟಿಫಿಕೇಟ್ಗಳನ್ನು ಮುದ್ರಿಸಲಾಗುತ್ತಿತ್ತು. ಎರಡು ಸಾವಿರದ ಮೂವತ್ತರ ವೇಳೆಗೆ ಇದರ ಬಳಕೆ ಇವತ್ತಿನ ಬಳಕೆಗಿಂತ ಎರಡರಷ್ಟು ಹೆಚ್ಚುವುದರಿಂದ ಅರಣ್ಯನಾಶವೂ ಹೆಚ್ಚುತ್ತದೆ. ಆದ ಕಾರಣ ಇದರ ನಾಶವನ್ನು ತಡೆಗಟ್ಟಬೇಕಾದರೆ ಬೇರೆ ರೀತಿಯ ಕಾಗದವನ್ನು ತಯಾರಿಸಬೇಕು. ಅದರ ಪರ್ಯಾಯವೇ limex ಕಲ್ಲಿನ ಕಾಗದವಾಗಿದೆ.
limex ಕಲ್ಲಿನ ಕಾಗದ ತಯಾರಿಯನ್ನು ಸುಣ್ಣದ ಕಲ್ಲನ್ನು ಬಳಸಿ ತಯಾರಿಸಲಾಗುತ್ತದೆ. ಮೊದಲು ತೈವಾನ್ನಲ್ಲಿ ಶುರುವಾದರೂ ದೊಡ್ಡ ಮಟ್ಟದಲ್ಲಿ ಬೆಳೆಸಿದ್ದು ಜಪಾನ್ನ ಕಂಪನಿಗಳು. ಮುಖ್ಯವಾಗಿ ನೋಬೊಯುಕಿ ಯಮಸಾಕಿ ಎಂಬಂತ ವರ್ಷಕ್ಕೆ ಮೂವತ್ತು ಸಾವಿರ ಟನ್ ಲಿಮೆಕ್ಸನ್ನು ತಯಾರಿಸಬಲ್ಲ. ಈತನು ಎರಡು ಸಾವಿರದ ಹನ್ನೊಂದರಲ್ಲಿ ಕಂಪನಿ ಸ್ಥಾಪಿಸಿ ತೈವಾನ್ನಿಂದ limex ಆಮದು ಮಾಡಿಕೊಂಡು ಮಾರುತ್ತಿದ್ದ. ನಂತರ ಕಾಗದ ತಜ್ಞ ಯೊಚಿರೋ Sumi ಜೊತೆ ಸೇರಿ ಇದರ ತಂತ್ರಜ್ಞಾನವನ್ನು ಹೆಚ್ಚಿಸಿದ. ಈಗ ಇದು ಸೌದಿ ಅರೇಬಿಯಾ, ಅಮೆರಿಕ, ಬೇರೆ ಬೇರೆ ಕಡೆಗೆ ತಯಾರಿಕಾ ಘಟಕಗಳನ್ನು ಕೂಡ ಈ ಕಂಪನಿ ಹೊಂದಿದೆ. ಅದೇ ರೀತಿಯಲ್ಲಿ ನಮ್ಮ ದೇಶದಲ್ಲೂ ಕರ್ನಾಟಕ, ಆಂಧ್ರ ಪ್ರದೇಶ, ಗುಜರಾತ್, ಮೇಘಾಲಯಗಳಲ್ಲೂ ಬಿಳಿ ಸುಣ್ಣದ ಕಲ್ಲುಗಳು ಸಿಗುತ್ತವೆ. ಇದನ್ನು ನಾನಾ ವಿಧದ ತಯಾರಿಕೆಗಳಲ್ಲೂ ಬಳಸಿಕೊಳ್ಳಲಾಗುತ್ತದೆ. ಜೊತೆಗೆ ರಾಜಸ್ಥಾನ ಮತ್ತು ಮಧ್ಯಪ್ರದೇಶ ಅಮೃತ ಶಿಲೆಯ ಕ್ವಾರಿಗಳಿಂದ ತೆಗೆದ ಚೂರುಗಳಿಂದಲೂ ಲಿಮೆಕ್ಸನ್ನು ತಯಾರಿಸಲಾಗುತ್ತದೆ. ಹಾಗಾದರೆ ಲಿಮೆಕ್ಸ್ನ ತಯಾರಿಯನ್ನು ಹೇಗೆ ಮಾಡಲಾಗುತ್ತದೆ? limex ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಸಣ್ಣ ಪ್ರಮಾಣದ ಪಾಲಿಮರಿಕ್ ಆ್ಯಂಟಿನಿಂದ ತಯಾರಿಸಿದ ವಸ್ತು. ಕಚ್ಚಾ ಪದಾರ್ಥಗಳನ್ನು ಪಿ ಬಿಸಿ ಮಾಡಿ ಎಕ್ಸ್ಟ್ರೂಡರ್ ಮಿಷನ್ನಲ್ಲಿ ನಾದಿ ತೂಕದಲ್ಲಿ ಐವತ್ತು ಪರ್ಸೆಂಟ್ನಷ್ಟು ಕ್ಯಾಲ್ಸಿಯಂ ಕಾರ್ಬೋನೇಟ್ ಇರುವಂತಹ ಕರಗಿದ ಏಕರೂಪದ ವಸ್ತುವಾಗುತ್ತದೆ. ನಂತರ ಇದನ್ನು ಕಾಯಿಸಿ ದ್ರವರೂಪಕ್ಕೆ ಒಳಪಡಿಸಿದಾಗ ಸೂಕ್ತವಾದ ವಸ್ತು ತಯಾರಾಗುತ್ತದೆ. ಕರಗಿದ ಸಂಯೋಜಕವನ್ನು ಟೀ ಡೈ ಶೀಟ್ ಎಕ್ಸ್ಟ್ರೂಷರ್ನಿಂದ ತಯಾರಿಸಿ ಹಿಗ್ಗಿಸುವ ವಿಧಾನದಿಂದ ಬಿಳಿ ಬಣ್ಣ, ಹಗುರತನ ಉಂಟು ಮಾಡಲಾಗುತ್ತದೆ. ಬೇರೆ ಬೇರೆ ರಾಸಾಯನಿಕಗಳನ್ನು ಲಿಮೆಕ್ಸ್ಗೆ ಹಾಕುವ ಮೂಲಕ ವಿವಿಧ ರೀತಿಯ ಮುದ್ರಣಕ್ಕೆ ಸಹಾಯವಾಗುವಂತಾಗುತ್ತದೆ. ಇದನ್ನು ಪುಸ್ತಕ, ವಿಸಿಟಿಂಗ್ ಕಾರ್ಡ್, ಪೋಸ್ಟರ್, ನೋಟ್ ಪುಸ್ತಕಗಳನ್ನು ಇದರಲ್ಲಿ ಚೆನ್ನಾಗಿ ಮುದ್ರಿಸ್ತಕ್ಕಂತಹ ಒಂದು ರೂಪವನ್ನು ನಾವು ಇದರಿಂದ ಪಡೆಯಬಹುದಾಗಿದೆ. ಲಿಮೆಕ್ಸ್ನ ಇನ್ನಿತರ ಉತ್ಪನ್ನಗಳು: limex ಪ್ಯಾಕಿಂಗ್ ಮೆಟೀರಿಯಲ್, ಲ್ಯಾಮಿನೇಟ್ ಹಾಳೆಗಳು, limex ಬಟ್ಟೆ, ಫುಡ್ ಕಂಟೈನರ್. ಇದರಲ್ಲಿ ಪ್ರತಿರೋಧದ ಗುಣವಿರುವುದರಿಂದ ಸ್ನಾನಗೃಹ, ಹೊರಬಳಕೆ ವಸ್ತುಗಳಲ್ಲಿ, ನೀರಿನ ಒಳಗಡೆ ಬಳಸುವ ವಸ್ತುಗಳಲ್ಲಿ ಇದನ್ನು ಬಳಸಿಕೊಳ್ಳಲಾಗುತ್ತದೆ. ಇದನ್ನು ರಿಸೈಕಲ್ ಮಾಡಬಹುದಾದ ಮಾಡಬಹುದಾಗಿರುವುದರಿಂದ ಇದರ ನಿಕ್ಷೇಪಗಳು ಬೇಗ ಖಾಲಿಯಾಗಲ್ಲ. ಜೊತೆಗೆ ಪ್ಲಾಸ್ಟಿಕ್ಕಿಂತ ಕಡಿಮೆ ವಿಷಕಾರಿ, ಜೊತೆಗೆ ಪರಿಸರ ಸ್ನೇಹಿಯೂ ಕೂಡ ಆಗಿದೆ. ಕಾಗದ ತಯಾರಿಸಲು ಹತ್ತು ಮರ ಅಥವಾ ನೂರು ಟನ್ ನೀರು ಬೇಕಾಗುತ್ತದೆ. ಆದರೆ limex ತಯಾರಿಸಲು ಎಂಟು ಸನ್ ಎಂಟು ಟನ್ ಸುಣ್ಣ, ಆರು ಪಾಯಿಂಟ್ ಎರಡು ಪಾಲಿ ಇಥಿಲೀನ್ ಸಾಕು. ಇದರಿಂದ ಐದು ಪರ್ಸೆಂಟ್ ಕಾಗದವನ್ನು ಲಿಮೆಕ್ಸ್ನಿಂದ ಬದಲಿಸಿದರೆ ದೊಡ್ಡ ಪ್ರಮಾಣದಲ್ಲಿ ಅರಣ್ಯನಾಶವನ್ನು ನಾವು ತಪ್ಪಿಸಬಹುದು. ಜೊತೆಗೆ ಆಹಾರ ಇಡುವ ಡಬ್ಬ, ತಿನ್ನಲು ಬಳಸುವ ಚೂರಿ, ಚಾಕು ಮುಂತಾದ ವಸ್ತುಗಳನ್ನು ಇದರಿಂದಲೇ ತಯಾರಿಸಬಹುದು. ಇಂದಿನ ಮುಂದುವರೆದ ದೇಶಗಳು ಪ್ಲಾಸ್ಟಿಕ್ ಎಲ್ಲೆಲ್ಲಿ ಬಳಕೆಯಾಗುತ್ತದೋ ಅಲ್ಲೆಲ್ಲ ಇದನ್ನು ಬಳಸಿಕೊಂಡರೆ ಇದರ ಬೇಡಿಕೆಯೂ ಹೆಚ್ಚುತ್ತದೆ. ಜೊತೆಗೆ ಮಾನವನ ಕ್ರಾಂತಿಕಾರಿ ಅನ್ವೇಷಣೆ ಎಂದು ಕೂಡ ಇದನ್ನು ತಿಳಿಯಬಹುದಾಗಿದೆ. ಇದರ ಮೂಲಕವಾಗಿ ಅರಣ್ಯನಾಶವನ್ನು ಸ್ವಲ್ಪ ಪ್ರಮಾಣದಲ್ಲಿ ತಪ್ಪಿಸುವುದನ್ನು ಕೂಡ ಇದರ ಮೂಲಕ ನಾವು ಮಾಡಬಹುದಾಗಿದೆ ಎಂಬುದನ್ನು ತಿಳಿಯಬಹುದಾಗಿದೆ.